ಸರ್, ಸಿ ಎ ನಿವೇಶನ ಎಷ್ಟು ಇಲ್ಲಿಗಲ್ ಆಗಿ ಹೋಗಿದೆ ಸರ್? ಸಿ ಎ ನಿವೇಶನಗಳು ನೀವು
ಇಲ್ಲ, ಅದೆಲ್ಲ ಕೋರ್ಟಲ್ಲಿದೆ ಸರ್. ಅದು ಸಿ ಎ ನಿವೇಶನ ಇನ್ನೂರ ಐವತ್ತು ಇನ್ನೂ ಸಿ ಎ ನಿವೇಶನ ಮಂಜೂರಾಗಿದೆ. ಅದರಲ್ಲಿ ಇವರು ಸೋಮಶೇಖರ್ ಬಂದ ಮೇಲೆ ಅದು ಇನ್ನೂರ ಐವತ್ತು ಇಂಪ್ಲಿಮೆಂಟ್ ಆಗದೇ ಇದ್ರೂ ಕೂಡ ಮೂವತ್ತೈದು ನೋಟಿಫಿಕೇಶನ್ ಮಾಡಿಕೊಟ್ಟಿದ್ದಾರೆ. ನಾವು ಯಾವುದೂ ಹಂಚಿಲ್ಲ, ಕೋರ್ಟಿಂದ ಆಗಿರ್ತಕ್ಕಂಥದ್ದು ಕೊಟ್ಟಿರ್ಬೋದು.
ಸರ್, ಮೊನ್ನೆ ನೀವು ಮೂಡ ಮೀಟಿಂಗ್ ಮಾಡಿದಾಗ ಹೇಳ್ತೀರಿ, ಸಿ ಎ ನಿವೇಶನಗಳನ್ನ ಎಷ್ಟು ನಾವು ಕೊಟ್ಟಿದ್ದೀವಿ, ಯಾವ ಉದ್ದೇಶ ಕೊಟ್ಟಿದ್ದೀವಿ, ಅದೇ ಉದ್ದೇಶಕ್ಕೆ ಸಿ ಎ ನಿವೇಶನ ಬಳಕೆ ಆಗಿದೆ ಅಂತ.
ಹೌದೌದು ಹೌದು, ಅದು ಅದನ್ನು ತನಿಖೆ, ಅದನ್ನು ಎಂಕ್ವೈರಿ ಆದ್ಮೇಲೆ ಮಾಡ್ತೀವಿ.
ಅದು ಎಂಕ್ವೈರಿ ಯಾವಾಗ ಆಗುತ್ತೆ?
ದಸರಾ ಆದಮೇಲೆ ಎಂಕ್ವೈರಿ ಶುರು ಮಾಡಿ ನಾನು ಅಧಿಕಾರಿಗಳು ಮೀಟಿಂಗ್ ಮಾಡ್ತೀನಿ. ಅದು ಮಾಡಿ ಯಾರು ಅದು ಉದ್ದೇಶ ಬಿಟ್ಟು ಬೇರೆ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಂಡದ್ದು ಕೂಡ ಮಾಡ್ತೀವಿ.
ವಾಪಸ್ ತಗೋತೀರಾ ಅದೇ?
ಪಾಪ hundred percent sir.
sir, Hinkal survey number ವಿಚಾರದಲ್ಲಿ ತಾವು ನಿಲ್ಲಿಸಿ ಅಂತ ಅಂದ್ಬಿಟ್ಟು ಹೇಳಿದ್ರಿ ಆಯುಕ್ತರಿಗೆ ಅಂತಂದ್ರಿ. ಆದ್ರೆ ಆಯುಕ್ತರು ಅದನ್ನ ಕಂಟಿನ್ಯೂಷನ್ ಮಾಡಿದ್ರು ಅಂತಾನು ಕೂಡ ಹೇಳಿದ್ರಿ. ನೀವೇನು ಅದ್ರ ಪ್ರಕಾರವಾಗಿ ಯಾಕೆ ನಿಲ್ಸಿದ್ರೆ ನೀವು ಕಂಟಿನ್ಯೂ ಮಾಡಿದ್ರಿ ಅಂತ ಲೆಟರ್ ಬರ್ದಿಲ್ವಾ?
ಅಧ್ಯಕ್ಷ ಸ್ವಾಮಿ, ಈಗ ಈಗ ಅಧ್ಯಕ್ಷ ಕಮಿಷನ್ ಬಂದಿದ್ದಾರೆ. ಬಂದು ಪ್ರತಿಯೊಂದು ಚರ್ಚೆ ಮಾಡಿ ಏನಾಗಬೇಕು ಸರ್, ಏನು ಬಿಡಬೇಕು ಅಂತ ಕೇಳ್ತಕ್ಕಂಥ ವಾತಾವರಣ ಇತ್ತು. ಆಗ ಕಚೇರಿ ಇರಲಿಲ್ಲ, ಅವರೇ ಸ್ವಂತ ಕಚೇರಿ ಮಾಡ್ಕೊಂಡು ನಮ್ಮ ಕೈಗೆ ಸಿಗದೇ ಇರ್ತಕ್ಕಂಥ ವಾತಾವರಣ ಇತ್ತು. ಅದೇನು ನಾವೇನು ಮಾಡೋಕ್ಕೆ ಆಗಲಿಲ್ಲ. ನಾನು ಅದಕ್ಕೆ ನಿಮ್ಗೆ ಲೆಟರ್ ಕೂಡ ಬರೆದೆ, ಮತ್ತು ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್ಕಾರ ಅದೆಲ್ಲವೂ ಆಗಿದೆ, ಟ್ರಾನ್ಸ್ಫರ್ ಅದು ಆಗಿದೆ. ನಾನು ಸರ್ಕಾರದ ಗಮನಕ್ಕೂ ತಂದಿದ್ದೀನಿ, ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ, ಮತ್ತು ಇವ್ರಿಗೂ ಕೂಡ ಹೇಳಿದ್ದೀನಿ. ಮತ್ತು ನನ್ನ ಕರ್ತವ್ಯನ ಮಾಡಿದ್ದೀನಿ. ಬಟ್ ಅದು ಆಗಿರ್ತಕ್ಕಂಥದ್ದು ಆಗಿದ್ದು ಅದಕ್ಕೆ ಈಗ ತಪ್ಪಾಗಿದ್ದರೆ ಅದು ಎಂಕ್ವೈರಿ ಕಮಿಟಿ ಇದೆ, ಅದನ್ನು ನಾವು ಯಾರೇ ಮಾಡಿದ್ರು ಕೂಡ ಆ ಕಮಿಟಿಯಲ್ಲಿ ತನಿಖೆ ಆಗುತ್ತೆ, ತೊಂದರೆ ಇಲ್ಲ.
ಸರ್, ಈಗ ಮೂಡ ಅಧ್ಯಕ್ಷರಿದ್ದೀರಾ ಸರ್, ನೀವು ಮೂಡ ಅಧ್ಯಕ್ಷರಿದ್ದಾಗ ಕೂಗಳತೆ ದೂರದಲ್ಲಿ ಪಕ್ಕದಲ್ಲೇ ಆಯುಕ್ತರ ಚೇಂಬರ್ ಇದೆ, ಒಂದಷ್ಟು ಪಬ್ಲಿಕ್ ಟಾಕ್ ಆಗ್ತಾ ಇರೋದು. ಮರಿಗೌಡರು ಮೂಡ ಅಧ್ಯಕ್ಷರಿದ್ದಾರೆ, ಆಯುಕ್ತರನ್ನ ಚೇಂಬರ್ ಕರ್ಸ್ಕೊಂಡ್ ಬಂದು ಹೇಳ್ಬೋದಿತ್ತಲ್ಲ, ಬಹಿರಂಗವಾಗಿ ಫಿಫ್ಟಿ ಫಿಫ್ಟಿ ವಿಚಾರದಲ್ಲಿ ಪತ್ರ ಬರ್ದಿದ್ದೆ ಸಿದ್ದರಾಮಯ್ಯನವರು ಇವತ್ತು ಪರಿಸ್ಥಿತಿಗೆ ಕಾರಣ ಅಂತ ಚರ್ಚೆ ಆಗ್ತಿದೆ.
ಪತ್ರ ಪತ್ರ ನೋಡಿ ಸ್ವಾಮಿ, ನಾನು ಪತ್ರಕಾರರು ಹೇಳಿದ್ದೀನಿ, ಬೇಡ, ಯಾರೂ ನಮ್ಮ ರಕ್ಷಣೆ ಮಾಡೋಕ್ಕಿಲ್ಲ, ಕಾನೂನು ಪ್ರಕಾರ ಮಾಡೋಣ ಅಂತ ಹೇಳಿದ್ರು ಕೂಡ ಅವ್ರು ಮಾಡಿದ್ರು. ನಾನು ಅದಕ್ಕೆ ಪತ್ರ ಬರೆದೆ, ನಾನು ಪತ್ರ ಸರ್ಕಾರಕ್ಕೆ ಬರೆದ, ಕಮಿಷನ್ಗೆ ಬರೆದಿರೋದು ನೋಡಿ, ಅಲ್ಲಿ ಕಮಿಷನ್ಗೆ ಬರೆದಿರೋದು. ಹಾಗಾಗಿ ಕಮಿಷನ್ ಹಂತದಲ್ಲಿ ನಾವು ಹೇಳಿದ್ದೀನಿ ಹೊರತು ನಾನು ಆಡಳಿತ ದೃಷ್ಟಿಯಿಂದ ಅಡ್ಮಿನಿಸ್ಟ್ರೇಷನ್ ಇದರಿಂದ ಒಬ್ಬ ಅಧ್ಯಕ್ಷ ಹೇಳಬೇಕು ಹೇಳಿದ್ದೀನಿ ನಾನು ಅವ್ರಿಗೆ. ಅದಕ್ಕೆ ಮರಿಗೌಡರು ಕಾರಣ, ಮರಿಗೌಡರು ಕಾರಣ ಅರ್ಥ ಎಂತದಕ್ಕೆ ಯಾರು ತಿಳುವಳಿಕೆ ಇಲ್ಲದವ್ರು ಹೇಳ್ಬೇಕು. ಅದನ್ನು ತಿಳುವಳಿಕೆ ನೀವೆಲ್ಲರೂ ನಿಮ್ಮನ್ನು ಕಂಡು
ಆಯುಕ್ತರು ನಿಮ್ಮ ಮೌಖಿಕ ಆದೇಶವನ್ನು ಪಾಲಿಸ್ತಿರ್ಲಿಲ್ಲ
ಇಲ್ಲ, ಇಲ್ಲವೇ ಇಲ್ಲ. ಈಗ ನೋಡಿ, ಈಗ ಬಂದಿದ್ದಾರೆ ರಘುನಂದನ್ ಅಂತ ಪ್ರತಿಯೊಂದು ಕೂಡ ಚರ್ಚೆ ಮಾಡಿ ಮಾಡೋಣ ಅಂತ ಹೇಳ್ತಾರೆ. ಅವ್ರನ್ನ ಅದು ಬರಲಿಲ್ಲ. ಕಚೇರಿ ಕಚೇರಿಯಾಗಿ ಉಳಿದಿರ್ತಿಲ್ಲ ಸ್ವಾಮಿ, ನಿಮಗೂ ಗೊತ್ತಿದೆ, ನಮ್ಗೆ ಕೇಳ್ತಾ ಇದ್ರೆ ಅಷ್ಟೇ. ಕಚೇರಿ ಕಚೇರಿಯಾಗಿ ಉಳಿದಿರಲಿಲ್ಲ.
ಏನಾಗುತ್ತೆ
ಏನಂತ ಎಲ್ಲ ಕೂತ್ಕೊಂಡು ಓ ಎಮ್ ಹಾಕೋದು, ಎಲ್ಲ ಕೂತ್ಕೊಂಡು ಆರ್ಡರ್ಸ್ ಮಾಡೋದು, ಹಿಂಗಾಗಿ ಇಂಥ ಒಂದು ಪರಿಸ್ಥಿತಿ ಇತ್ತು. ನಾನು ಅದಕ್ಕೆ ಇವೆಲ್ಲಕ್ಕೂ ಕೂಡ ಕಾನೂನು ಪ್ರಕಾರ ಮಾಡಿ ಅಂತ ಹೇಳಿರ್ತಕ್ಕಂಥದ್ದು.
ಸರ್, ಈ ಈಗ ಈ ರೀತಿ ಆಯುಕ್ತರು ಈ ರೀತಿ ಮಾಡ್ತಿದ್ರು ಅನ್ನೋದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿರಲಿಲ್ಲ ಸರ್ ನೀವು?
ತಂದೆ ತಂದೆ ತಂದಿದೆ ಸರ್, ತಂದಿದೆ.
ಆ, ಉ-
ಅದಾದಮೇಲೆ ಅವರು ತಂದು ಆದಮೇಲೆ ಅವರು ನಮ್ಮ ಸಂಬಂಧಪಟ್ಟ ನಮ್ಮ ಮಂತ್ರಿಗಳನ್ನ ಕರೆಸಿ ಎಂಕ್ವೈರಿ ಕಮಿಟಿ ಮಾಡಿ ಅವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡಿದ್ರು ಸರ್.
ಈ ಮಂತ್ರಿಗಳ ಕೃಪಾ ಕಟಾಕ್ಷ ಇತ್ತ ಸರ್ ಅವ್ರಿಗೆ?
ಇಲ್ಲ ಸರ್, ಇಲ್ಲ, ಅದೇ ನನಗೂ ಗೊತ್ತಿಲ್ಲ ಸರ್. ಮುಖ್ಯಮಂತ್ರಿಗಳು ಮಂತ್ರಿಗಳ ಕೃಪಾ ಕಟಾಕ್ಷ ಇಲ್ಲ, ಯಾರೂ ಇಲ್ಲ, ಅವರ ದುರ್ನಡತೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಈಗ ಸರ್ ಈಗ ಏನ್ ಏನಾಗ ಏನ್
ಸರ್, ಒಂದು ಆರೋಪ ಇದೆ ನೀವು ಅಧ್ಯಕ್ಷರಿದ್ದೀರಾ, ಭೈರತಿ ಬ ಸುರೇಶ್ ಅವರು U D minister meeting ಮಾಡಾದ್ಮೇಲೆ ಫ್ಲೈಟ್ ನಲ್ಲಿ ಒಂದಷ್ಟು ನೂರ್ ನೂರೈವತ್ತು ಫೈಲ್ಗಳನ್ನ ತಗೊಂಡೋದ್ರು ಅಂತ ಆರೋಪ ಮಾಡ್ತಾರೆ.
ಸತ್ ಸತ್ಯಕ್ಕೆ ಸತ್ಯಕ್ಕೆ ದೂರವಾದದ್ದು ಸತ್ಯಕ್ಕೆ ದೂರವಾದದ್ದು ಅದು ಅದು ಅದಿಲ್ಲ, ಅದು ಆ ರೀತಿ ಇಲ್ವೇ ಇಲ್ಲ. ಎಲ್ಲ ಎಲ್ಲ ಫೈಲ್ಗಳಿದೆ. ಕೆಲವು ಫೈಲ್ಗಳು ಇಲ್ಲೇ ಇರ್ತಕ್ಕಂಥ ವ್ಯವಸ್ಥೆ ಅವರು ತಗೊಂಡೋಗಿಲ್ಲ ಅವರು ತಗೊಂಡೋಗಿಲ್ಲ. ನಮ್ಮ ಮೂಡ I mean U D ಮಿನಿಸ್ಟ್ರಿಗೂ ಅವರು ಏನು ಅಲ್ಲಿ ನಮಗೇನು ಕೂಡ ಅವರು ಸೂಚನೆ ಕೊಟ್ಟರೆ ಇದು ಮಾಡಿ ಅಂತೇಳಿ. ಬಟ್ ನಾನು ಮುಖ್ಯಮಂತ್ರಿಗಳ ಅವತ್ತು ಗಮನಿಸಿದ್ದೀನಿ, ಎಲ್ಲೂ ಹೇಳಿ ಕ್ಲಿಯರ್ ಆಗಿತ್ತು.
ಅಲ್ಲ ಸರ್, ಒಂದಷ್ಟು ಫೈಲ್ಗಳು ಮಿಸ್ ಆಗಿದೆ ಅಂತಾರೆ, ಆ ತರ ಆಗಿದೆ ಸರ್.
ಫೈಲ್ಗಳು ಈಗಾಗಲೇ ಹುಡುಕ್ತಾ ಇದ್ದಾರೆ. ಈಗ ಫೈಲ್ಗಳನ್ನ ನಾವು ಯಾರು ಎಂಕ್ವೈರಿ ಕಮಿಟಿ ಇತ್ತು ಅವ್ರ ಮುಖಾಂತರ ಎಲ್ಲ ಹುಡುಕಿ ಎಲ್ಲ ತಗೊಂಡು ಅಲ್ಲಿ ಕೊಡ್ತಾ ಇದ್ದಾರೆ. ಫೈಲ್ಗಳು ಏನು ಮಿಸ್ಪ್ಲೇಸ್ ಆಗಿದೆ ಎಲ್ಲ ಇದೆ.
ಸರ್, ಈಗ ಸಿಎಂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲೇ ಮರಿಗೌಡ ಅವರಿಂದ ಕುರ್ಚಿ ಕಂಟಕ ಅಂತೇಳಿ ಕೆಲವರು ಹೇಳ್ತಾರೆ. ಯಾಕಂದ್ರೆ ಮೊದಲ ಬಾರಿ ಆದಾಗಲೂ ಶಿಕಾವರ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರು ಮುಜುಗರ ಆಗಿತ್ತು, ಎರಡನೇ ಪ್ರಕರಣದಲ್ಲೂ ಇದು ಮುಜುಗರಕ್ಕೆ ತಂದಿದ್ದಾರೆ ಮರಿಗೌಡ ಅಂತ.
ನಾನು ಏಳು ಗಂಟೆ ಕೇಳ್ತೀರ ಸ್ವಾಮಿ, ನಾನು ನನ್ನ ಮನೆ ದೇವರು ಸಿದ್ದರಾಮಯ್ಯ. ನಾನು ನೇರವಾಗಿ ಹೇಳ್ತಾ ಇದ್ದೆ, ನನ್ನ ಮನೆ ದೇವರು ಸಿದ್ದರಾಮಯ್ಯ. ನಾನು ಮತ್ತು ಇಫ್ತಿಯಾರ್ ಕೋರ್ಟ್ ಕೇಸು ಕೋರ್ಟಲ್ಲಿದೆ, ನಾನು ಅದ್ರ ಬಗ್ಗೆ ಮಾಡೋಕ್ಕಿಲ್ಲ. ನಾನು ಹೆತ್ತು ತಾಯಣೆ ಸಿದ್ದರಾಮಯ್ಯನವರನ್ನ ಒಂದೇ ಒಂದು ಮಾತು ನಾನು ಆಡಿಲ್ಲ ಮಾಡಿಲ್ಲ. ಅದಕ್ಕೆ ಬಣ್ಣ ಕಟ್ತಾರೆ. ಮತ್ತು ಇವತ್ತು ನೋಡಿದಿರಿ, ಎರಡು ಸಾವಿರದ ಮೂವತ್ತು ಹನ್ನೆರಡು ಇಪ್ಪತ್ತೊಂದರಲ್ಲಿ ಆಗಿದ್ದ ಪ್ರಕರಣಕ್ಕೆ ನಾನು ಒಂದು ಮೂರು ಇಪ್ಪತ್ನಾಲ್ಕು ಬಂದಿರೋನಿಗೆ ತಾಳೆ ಮಾಡಿದೆ. ಇದಕ್ಕೆ ನಾನೇನು ಮಾಡಬೇಕು ಸ್ವಾಮಿ ಹೇಳಿ? ಏನು ಇವೆಲ್ಲ ನೋಡಿ ನನಗೆ ನನಗೆ ಮಾನಸಿಕವಾಗಿ ಮತ್ತು ಆರೋಗ್ಯ ದೃಷ್ಟಿಯಿಂದ ನನಗೆಲ್ಲ ಆರೋಗ್ಯ ಕೆಟ್ಟಿರ್ತಕ್ಕಂಥದ್ದು ಕೂಡ ನಿಮ್ಮ ಮುಂದೆ ಹೇಳ್ಕೊಂಡಿದ್ದೀನಿ.
ತುಂಬಾ ಟೆನ್ಷನ್ ಸರ್ ನಿಮಗೆ
ಸರ್, ಈಗ ಇಷ್ಟೆಲ್ಲ ಇಷ್ಟೆಲ್ಲ ಇದಕ್ಕೂ ಆಯುಕ್ತರು ಕಾರಣ ಅಂತ.
ಹೌದು,
ಸರ್. ಇಷ್ಟೆಲ್ಲ ಟೆನ್ಷನ್ ಇದೆ ಅಂತ ಹೇಳ್ತೀರಿ, ಸಿದ್ದರಾಮಯ್ಯನವ್ರು ನಮ್ಮ ಮನೆ ದೇವರು ಅಂತ ಹೇಳ್ತೀರಿ, ಮನೆ ದೇವ್ರೇ ಮನೆಗೆ ಹೋಗೋ ಪರಿಸ್ಥಿತಿ ತಂದ್ಬಿಟ್ರ ಅಂತ ಮರಿಗೌಡ
ಇಲ್ಲ ಅದು ಜೊತೆ ದೂರ ಯಾಕೆ ಮನೆಗೆ ಹೋಯ್ತದ್ರಿ? ಕಾನೂನು ಪ್ರಕಾರ ಕರೆಕ್ಟ್ ಇದೆ, ಅದೆಲ್ಲ ಆರೋಪ ಎಲ್ಲ ಸುಳ್ಳಾಗುತ್ತೆ, ನಿಜ ಹೊರ ಕೇಸ್ ನಮ್ಮ ಪರ ಬರ್ತದೆ.
ಸರ್ ಸರ್ ನಿಮ್ಮ ಪಕ್ಷದ ಕೆಲವು ಕಾರ್ಯಕರ್ತರು ಮರಿಗೌಡ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ.
ನನ್ನ ನನಗೆ ಹೈಕಮಾಂಡ್ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು ನೀನು ನೀನು ಕೊಡುವಂತಂದಾಗ ಆ ಕ್ಷಣದ ಒಂದು ಒಂದು ಗಳಿಗೆ ನನಗೆ
ಸರ್. ಒಂದು ಅಲಿಗೇಷನ್ ಆಗಿತ್ತು ಸರ್, ನಾಲ್ಕು ಕೋಟಿ ಐದು ಕೋಟಿ ಮನೆ ತಗೊಂಡಿದ್ದಾರೆ ಅಂತ ಹೇಳಿ.
ಹಾಂ ಇದು ಬಂದೆ ನೋಡಿ, ಅದು ನನಗೆ ನೀವು ಬೇಕಾಗಿತ್ತು ಕೇಳಿದೆ ಸ್ವಾಮಿ, ಅದಕ್ಕೆ ನಾನು ಕೇಳ್ತೀರಿ ಅಂತ ತಂದಿದ್ದೀನಿ. ನೋಡಿ ಸ್ವಾಮಿ, ನಮ್ಮ ಮನೆಯವರು ಮೂವತ್ತು ಎಂಟು ವರ್ಷಗಳ ಕಾಲ ಸರ್ಕಾರಿ ಸೇವೆಯಲ್ಲಿ ಅತ್ಯಂತ ಉತ್ತಮವಾಗಿ ಅವರು ಸರ್ಕಾರಿ ಸೇವೆಯಲ್ಲಿದ್ದು ರಿಟೈರ್ಡ್ ಆಗಿದ್ದಾರೆ. ಅವರು ತೇ ಆ ತೇಜ ತೇಜವಧೆ ಮಾಡ್ತಕ್ಕಂಥದ್ದನ್ನು ಕೂಡ ನಮ್ಮ ನಿಮ್ಮ ಮೀಡಿಯಾದ ಮುಖಾಂತರ ನೋಡಿದಾಗ ಖಂಡಿಸಿದ್ದೀನಿ. ಅವರು ರಿಟೈರ್ಡ್ ಆದಾಗ ಎಂಬತ್ತು ಎರಡು ಲಕ್ಷ ರೂಪಾಯಿ ರಿಟೈರ್ಮೆಂಟ್ ದುಡ್ಡು ಬಂತು. ಮತ್ತು ಮತ್ತು ಎಫ್ ಡಿ ಎಲ್ಲ ಸೇರಿ ಇನ್ನೂ ಕೂಡ ಒಂದು ಕೋಟಿ ಚಿಲ್ಲರೆ ಅವರು, ಯಾಕೆಂದ್ರೆ ನಾವು ನಮಗೆ ಮಕ್ಕಳಿಲ್ಲ, ನಾವು ಅವರೆಲ್ಲರೂ ಕೂಡ ಸೇವಿಂಗ್ ಮಾಡಿಸಿ ಎಲ್ಲ ಸೇವಿಂಗ್ ಮಾಡಿಸಿ ಅದು ಸುಮಾರು ಒಂದು ಒಂದು ಮುಕ್ಕಾಲು ಕೋಟಿ ದುಡ್ಡು ಬಂತು. ಅದಕ್ಕೆ ಯಾರೋ ವಿಚಾರದ ಇದು ಮನೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೆ ಹಿಂದೆ ಎರಡು ಕೋಟಿ ರೂಪಾಯಿಗೆ, ಅದು ಈಗಲೇ ಬೇಕು ನಮಗೆ ಕಷ್ಟ ಆಯಿತು ಅಂತ ಕಂಟಾಗಿ ಅವ್ನ ಮನೆ ಹೇಳಿದ ಮೇಲೆ ನೋಡಿ, ಇದು ನಾವು ಲೋನ್ ತಗೊಂಡಿದ್ದೀವಿ ಐವತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿನ ಅವ್ರ ಹೆಸರಲ್ಲಿ ಲೋನ್ ತಗೊಂಡಿದ್ದಾರೆ. ಐವತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿನ ಲೋನ್ ತಗೊಂಡಿದ್ದಾರೆ.
ಲೋನ್ ಲೋನ್ ತಗೊಂಡು ಮನೇನ ಎರಡು ಕೋಟಿಗೆ ಮನೆ ತಗೊಂಡವರು. ಆರು ಕೋಟಿ ಇಲ್ಲ, ಹತ್ತು ಕೋಟಿ ಇಲ್ಲ, ಅದು ಕಾನೂನು ಪ್ರಕಾರ ಇದೆ ನೋಡಿ. ಎರಡು ಕೋಟಿ ರೂಪಾಯಿ ಮನೆ ತಗೊಂಡವರು ಒಬ್ಬ ಸರ್ಕಾರ ಅಧಿಕಾರಿ. ಇದು ಮೂಡಾದಿಂದ ಆಡಳಿತ ಮಾಡಿರೋದಲ್ಲ. ನನ್ನ ಹೆಂಡತಿನ ಅತ್ಯಂತ ಕಷ್ಟಪಟ್ಟು ದುಡ್ಡು ದುಡ್ಡಲ್ಲಿ ಅವಳು ವೈಯಕ್ತಿಕ ಅದು. ನಾನು ಒಂದೇ ಒಂದೇ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನಗೆ ಮೂಡಾದಲ್ಲಿ ಒಂದು ಸೈಟ್ ಆಗಲಿ ಮನೆ ಆಗಲಿ ಇಲ್ಲ, ನನಗೆ ಅಗತ್ಯ ಅವಶ್ಯಕತೆ ಇಲ್ಲ. ಅದರಿಂದ ನಮಗೆ ನಾವು ಇನ್ನೊಂದು ಹೇಳ್ಬಿಡ್ತೀನಿ ಸತ್ಯನ, ನನಗೆ ಮಾನಸಿಕ ನೊಂದೋಗಿದ್ದೀನಿ ಸ್ವಾಮಿ, ನನಗೆ ಆರೋಗ್ಯ ಕೆಟ್ಟಿದೆ, ನಮಗೆ ಮಕ್ಕಳಿಲ್ಲ, ನನಗೆ ಯಾರೂ ಇಲ್ಲ ಸ್ವಾಮಿ. ಅದರಿಂದ ನಾನು ನನ್ನ ಹೆಂಡತಿ ಇಬ್ಬರೇ. ಅದರಿಂದ ಇಂಥ ಮಾನಸಿಕ ನೋವು ಮುಂದಾದರೂ ಕೂಡ ಸಾರ್ವಜನಿಕರಿಂದ ಹೋಗಿ ಬರಬಾರ್ದು ಅನ್ನೋ ಮಾತ್ರ ನಿಮ್ಮ ಮುಖಾಂತರ ಅವ್ರಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.